ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆಗಳಾಗತ್ತಾವ ರಾಜ್ಯಾದ್ಯಂತ ರೀ. ಅದಕ್ಕೆ ಏನ್ ಹೇಳಕ್ ಬಯಸ್ತಾರೆ ತಾವು ತಮ್ಮ ಸಂಘಟನೆ ವತಿಯಿಂದ?
ಕಾಂಗ್ರೆಸ್ ಸರ್ಕಾರ ಮೊದಲಿನಿಂದಲೂ ಹಿಂದೂ ವಿರೋಧಿ, ಮುಸ್ಲಿಮ ಪರ ಅನ್ನುವಂಥದ್ದು ಜಗಜ್ಜಾಹೀರಾಗಿದೆ. ಸೊ ಇಲ್ಲಿ ಬಂದ ನಂತರ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರಣಿ ಕೊಲೆಗಳಾಯಿತು. ಸರಣಿ ಕೊಲೆ ಆದ ತಕ್ಷಣನೇ ಅಲ್ಲಿ ಮುಸ್ಲಿಂ ಸಮಾಜದವರು ಬಹಳ ದೊಡ್ಡ ಕಾಂಗ್ರೆಸ್ಸಿನ ವಿರುದ್ಧ, ಸಿದ್ದರಾಮಯ್ಯನ ವಿರುದ್ಧ, ಹೋಮ್ ಮಿನಿಸ್ಟರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಾವು ಇನ್ನು ಮೇಲೆ ಮುಂದಿನ ಚುನಾವಣೆಯಲ್ಲಿ ಯೋಚನೆ ಮಾಡಬೇಕಾಗತ್ತೆ ಅನ್ನುವಷ್ಟು ಮಟ್ಟಿಗೆ ಮಾತಾಡಿದರು. ಆ ಕಾಂಗ್ರೆಸ್ನವರಿಗೆ ಬಂಡವಾಳ ಇರೋದೇ ಮುಸ್ಲಿಂ ಸಮಾಜ. ಮುಸ್ಲಿಂ ಸಮಾಜದ ಫಿಕ್ಸ್ ವೋಟರ್ಸ್ ಕೈ ಬಿಡೋಂಗಿಲ್ಲ ಅವರು. ಹಾಗಾಗಿ ಇನ್ನು ಇವರಿಗೆ ಪ್ರಿಯ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರನ್ನ ಟಾರ್ಚರ್ ಮಾಡಬೇಕು, ಕೇಸ್ ಹಾಕ್ಬೇಕು, ಗಡಿ ಪಾರ್ ಮಾಡಬೇಕು, ರೌಡಿ ಶೀಟರ್ ಹಾಕಬೇಕು, ಇದೇ ಅವ್ರದ್ದು ಪ್ರವೃತ್ತಿ. ಸೊ ಇದು ಅತಿಯಾದಂತ ಪ್ರಕ್ರಿಯೆ ನಡೀತಾ ಇದೆ. ಈ ಗೋಕಾಕ್ನಲ್ಲಿ ಸುಮಾರು 4-5 ಕಾರ್ಯಕರ್ತರು ಅವ್ರದ್ದು ಏನು ಕೇಸಸ್ಸೇ ಇಲ್ಲ. ಸೊ ಅಂಥವ್ರ ಮೇಲೆ ಇವತ್ತು ಗಡಿಪಾರ್ ಹಾಕಿದ್ದಾರೆ. ಏನ್ ಗಡಿಪಾರಿಗೆ ಅದರದ್ದು ಬೆಲೆನೇ ಕಳೀತಾ ಇದ್ದಾರೆ. ಅದರದ್ದು ಏನೋ ಒಂದು ಮಹತ್ವ ಮತ್ತು ಅದರದ್ದು ಏನೋ ಒಂದು ಹೆದರಿಕೆ ಇತ್ತು, ಹೆದರಿಕೆನೇ ಇಲ್ಲ. ಏನ್ ಗಡಿಪಾರ ಗಡಿಪಾರ, ರೌಡಿ ಶೀಟರ್ ರೌಡಿ ಶೀಟರ್ ಅನ್ನೋ ಹಾಗೆ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್ಕಾರ ಅಯೋಗ್ಯತನದ ಮಾಡ್ತಾ ಇರುವಂತಹದ್ದು ಸರಿಯಲ್ಲ ಅಂತನ್ನುವಂಥದ್ದು ಒಂದು ಹೇಳ್ತಾ ಇದ್ದೀನಿ. ಇನ್ನು ಗಡಿಪಾರು ಕೇಸಸ್ಸು ರೌಡಿ ಶೀಟರ್ ಯಾರಿಗೆ? ಗೋರಕ್ಷಕರಿಗೆ? ಲವ್ ಜಿಹಾದಲ್ಲಿ ನಮ್ಮ ಹಿಂದೂ ಹುಡುಗಿಯರ ರಕ್ಷಣೆ ಮಾಡಿದರೆ ನಾವು ರೌಡಿಗಳ? ನಮ್ಮ ಮತಾಂತರ, ನಮ್ಮ ಹಿಂದೂ ಮುಗ್ಧರನ್ನ ಮತಾಂತರ ಮಾಡುವಂತ ತಡೆದರೆ ನಾವು ರೌಡಿ ಶೀಟರ್ಗಳ? ಗುಂಡಾ ಆಕ್ಟ್ ಹಾಕ್ತೀರಿ ನಮ್ಮ ಮೇಲೆ. ದೇಶದ್ರೋಹಿಗಳನ್ನ ಮಟ್ಟ ಹಾಕುವಂತದ್ದು ನಿಮ್ ಕಡೆಯಿಂದ ಆಗ್ತಾ ಇಲ್ಲ. NIA ಅವರು ಬಂದು ಇಲ್ಲಿ ಜೈಲಿನ ಒಳಗಡೆಗೆ, ನಿಮ್ಮ ಅಧಿಕ ಜೈಲಿನ ಒಳಗಡೆಗೆ ಟೆರರಿಸ್ಟ್ಗೆ ಸಹಾಯ ಮಾಡುವಂತವ್ರು ಅವರನ್ನು ಹಿಡಿದು ಒದ್ದು ಒಳಗಡೆ ಹಾಕುವಂತ ಗುರುತಿಸುವಂತದ್ದು ಕೂಡ ಆಗ್ಲಿಲ್ಲ. ಇದು ನಿಮ್ಮ ಮುಖವಾಡ, ಇದು ಅಯೋಗ್ಯರಿದ್ದೀರಿ ನೀವು. ಸೊ NIA ಅಲ್ಲಿಂದ ತನಿಖಾ ದಳದವರು ಬಂದು ಅವರನ್ನು ಒದ್ದು ಒಳಗಡೆ ಹಾಕಬೇಕಾಯ್ತು. ಎಂತ ಭಯಾನಕವಾದಂತ ಟೆರರಿಸ್ಟ್ಗಳ ಸಹಕಾರಿಗಳಿದ್ರು. ಸೊ ಇಂಥ ಅಯೋಗ್ಯರನ್ನು ಹಿಡಿಯುವಂತ, ಅವರನ್ನ ಒದ್ದು ಒಳಗಡೆ ಹಾಕುವಂತ ದೇಶಭಕ್ತರನ್ನ ಹಿಡಿದು ಇವತ್ತು ಗಡಿಪಾರು ಮಾಡೋದು, ರೌಡಿ ಶೀಟರ್ ಹಾಕೋದು, ಇದು ಶೋಭೆ ತರುವಂತಹದ್ದಲ್ಲ, ಇದರ ತಿರುವಾಣ ಆಗತ್ತೆ ಅಂತನ್ನುವಂಥದ್ದು ನಾನು ನಿಶ್ಚಿತವಾಗಿ ಹೇಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದು ಹೇಗೆ, ಯಾವ ರೀತಿ, ಬರೇ ಮುಸ್ಲಿಂ ಓಟ್ನಿಂದ ಗೆದ್ದಿದ್ದೀರಾ ನೀವು, ಹಿಂದೂಗಳಿಲ್ವಾ ಅಲ್ಲಿ? ಸೊ ಹಿಂದೂ ಸಮಾಜ ಎಚ್ಚೆತ್ತುಕೊಂಡಿದೆ, ಜಾಗೃತಿ ಆಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಈ ಚುನಾವಣೆ, ಮುಂದಿನ ಚುನಾವಣೆಯಲ್ಲೇ ಪಾಠ ಕಲಿಸ್ತಾರೆ ಅಂತ ಅನ್ನುವಂಥದ್ದು ಹೇಳ್ತೇನೆ. ಈ ರೀತಿಯ ಹಿಂದೂ ಕಾರ್ಯಕರ್ತರನ್ನ ಹೆದರಿಸುವಂತದ್ದು, ರೌಡಿ ಶೀಟು, ಗಡಿಪಾರ ಹೆದರಿಸಿದ್ರೆ ಅವರೇನು ಕಾರ್ಯ ಕೆಲಸ ಮಾಡೋದು ನಿಲ್ಲಿಸುವುದಿಲ್ಲ. ಇನ್ನು 100 ಜನ ಹುಟ್ಟುತ್ತಾರೆ ಹಿಂದೂ ಕಾರ್ಯಕರ್ತರು ಅಂತ ಅನ್ನುವಂಥದ್ದು ನಿಮಗೆ ಹೇಳ್ತಾ ಇದ್ದೀನಿ. ಈ ರೀತಿ ನಾಟಕ ಮಾಡೋದು ನಿಲ್ಲಿಸಿ, ಸರಿಯಾದ ಆಡಳಿತ, ಸಮಾನತೆ, ಏಕತೆಯಿಂದ ಸಂವಿಧಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಏನ್ ಹೇಳಿದಾರೆ ಅದರ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.